ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ನೈಟ್ ಏನು ಮ್ಯಾಚ್ ಗುರು ನಡೆದಿದ್ದು, ಒನ್ ಸೈಡ್ ಮ್ಯಾಚ್ ಆಗೋಯ್ತು. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮ್ಯಾಚ್ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ ಇಷ್ಟಕ್ಕೆ ಬೇಗ ಆಲ್ ಔಟ್ ಆಗೋಗ್ತಾರೆ ನಮ್ಮ ಇಂಗ್ಲೆಂಡ್ ಅವರು ಅಂತ. ಅದರಲ್ಲೂ ಅಲ್ಲದೆ 133 ರನ್. ಅದರಲ್ಲೂ ಅಲ್ಲದೆ ಜೋಸ್ ಬಟ್ಲರ್ ಅವರು ಒಂದು ಹ್ಯಾಂಡ್ ಆಡ್ತಾ ಇದ್ರೆ ಯಾವುದೇ ರೀತಿ ಅವರಿಗೆ ಸಪೋರ್ಟಿಂಗ್ ಆಗಿ ಆಡೋಂಥ ಪ್ಲೇಯರ್ಗಳು ಬರಲೇ ಇಲ್ಲ. ಹ್ಯಾರಿಸ್ ಬ್ರೋಕ್ ಇಂದ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಬರ್ತಿತ್ತು. ಆದ್ರೆ ವರುಣ್ Chakravarthy ವಿಕೆಟ್ ಯಾವಾಗ ತೆಗಿತಾರೆ ಅವ್ರದ್ದು, ಅದಾದ ನಂತರ ಇಂಗ್ಲೆಂಡ್ ಅವ್ರದ್ದು ಪೂರ್ತಿ ಬ್ಯಾಟಿಂಗ್ ಕೊಲಾಪ್ಸ್ ಅಂತೂ ಅದ್ದೂರಿಯಾಗೋಯ್ತದೆ. ಆದ್ರೂ ನಿನ್ನೆ ಮ್ಯಾಚ್ ಅಂತೂ ಬೆಂಕಿಯಾಗಿತ್ತು. ಅದರಲ್ಲದೆ ನಾವು ಇಂಡಿಯನ್ ಬಾಲಿಂಗ್ ಅಟ್ಯಾಕ್ ಇಂದ ಮೂರು ಜನ ಸ್ಪಿನ್ನರ್ಸ್ ನ ನೋಡ್ತೀವಿ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನಾವು ಮಹಮ್ಮದ್ ಶಮಿನ ಎಕ್ಸ್ಪೆಕ್ಟ್ ಮಾಡಿದ್ದು. ಆದ್ರೆ ಆ ಜಾಗಕ್ಕೆ ರವಿ ಬಿಷ್ಣೋಯಿನ ತಂದು ಇಂಡಿಯನ್ ಬಾಲಿಂಗ್ ಅಟ್ಯಾಕ್ ಅಲ್ಲಿ ಮೂರು ಸ್ಪಿನ್ನರ್ಸ್ ನ ಆಡಿಸಿದ್ದು ಗೌತಮ್ ಗಂಭೀರ್ ಅಣ್ಣನ ಕೋಚ್ ಅಲ್ಲಿ ಬೆಂಕಿ ಅಂತ ಅಂತೀನಿ. ಅದರಲ್ಲದೆ ಗೌತಮ್ ಗಂಭೀರ್ ಅವರು ಕೋಲ್ಕತ್ತಾಕ್ಕೆ ಜಾಸ್ತಿ ಕೋಚಿಂಗ್ ಮಾಡ್ತಿದ್ದು. ಅದಕ್ಕೋಸ್ಕರ ಇಲ್ಲಿನ ಕಂಡೀಷನ್ ಹೆಂಗಿರುತ್ತೆ ಅಂತ ಗೌತಮ್ ಗಂಭೀರ್ ಅವ್ರಿಗೆ ಗೊತ್ತು. ಅದಕ್ಕೋಸ್ಕರ ಈ ಪಿಚ್ ಅಲ್ಲಿ ಈ ಮೂರು ಜನ ಸ್ಪಿನ್ನರ್ಸ್ ನ ಆಡಿಸಿದ್ದು. ಅದಕ್ಕೋಸ್ಕರ ಇಂಡಿಯಾ ಈ ಮ್ಯಾಚ್ ಅಲ್ಲಿ ಡಾಮಿನೇಟ್ ನ ಮಾಡಿ ಇಂಗ್ಲೆಂಡ್ ಇಂದ ಇಂಡಿಯಾ ವಿನ್ ಆಗಿದೆ. ಬೆಂಕಿ ಅಂತ ಹೇಳ್ತೀನಿ. ಹಾಗೆ ಮೊದಲಿಗೆ ಟಾಸ್ ಗೆದ್ದ ಇಂಡಿಯಾ ಬಾಲಿಂಗ್ ನ ಆಯ್ಕೆ ಮಾಡ್ಕೋತಾರೆ. ಏನಕ್ಕಂದ್ರೆ ಕೋಲ್ಕತ್ತಾದಲ್ಲಿ ಡ್ಯೂ ಎಫೆಕ್ಟ್ ಜಾಸ್ತಿ ಇರುತ್ತೆ. ಬಾಲಿಂಗ್ ಮಾಡೋ ಸೆಕೆಂಡ್ ಇನ್ನಿಂಗ್ಸ್ ಬಾಲಿಂಗ್ ಮಾಡಕ್ ಹೋದ್ರೆ ಜಾಸ್ತಿ ಬಾಲ್ ಗ್ರಿಪ್ ಸಿಗಲ್ಲ, ಜಾರುತ್ತನ್ನೋ ಒಂದು ಕಾರಣಕ್ಕೆ ಬಾಲಿಂಗ್ ನ ತಗೋತಾರೆ. ಆದ್ರೂ ಬಾಲಿಂಗ್ ಫಸ್ಟ್ 6 ಓವರ್ ಚೆನ್ನಾಗೇ ಬರ್ತದ. ಅದಾದ ನಂತರ ಫುಲ್ ಡ್ಯೂ ಸ್ಟಾರ್ಟ್ ಆಗಿದ್ದ ಕಾರಣ ಬಾಲ್ ಅಲ್ಲಿ ಅಷ್ಟೊಂದು ಇದ್ ಮಾಡ್ತಿರ್ಲಿಲ್ಲ. ಅದಾದ ನಂತರ ಏನ್ ಸ್ಪಿನ್ನಿಂಗ್ ಅಟ್ಯಾಕ್ ತಂದ್ರು ನಮ್ಮ ಇಂಡಿಯನ್ ಬಾಲಿಂಗ್ ಇಂದ, ಬೆಂಕಿ ಅಂತ ಹೇಳ್ತೀನಿ ಗುರು. ಅಷ್ಟು ಬೇಗ ಬ್ಯಾಟಿಂಗ್ ಕೊಲಾಪ್ಸ್ ಟಕ್ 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 ಅಂತ ಉದ್ರೋಗಿದ್ದು. ಏನು ಅರ್ಷದೀಪ್ ಸಿಂಗ್ ಓವರ್ ಅಲ್ಲಿ ಎರಡು ವಿಕೆಟ್ ಬೀಳ್ತೋ, ಅದಾದ ನಂತರ ವರುಣ್ Chakravarthy, ಹ್ಯಾರಿಸ್ ಬ್ರೋಕ್, ಲಿವಿಂಗ್ಸ್ಟನ್ ಇಬ್ಬರನ್ನು ಒಂದೇ ಓವರ್ ಚಟ್ ಪಟ್ ಅಂತ ಅನ್ನಿಸ್ಬಿಟ್ರು. ಅದಾದ ನಂತರ ಇನ್ಯಾವುದೇ ರೀತಿ ಪ್ಲೇಯರ್ಗಳು ಅಷ್ಟೊಂದು ನಿಂತು ಆಡ್ಲಿಲ್ಲ. ಜೋಸ್ ಬಟ್ಲರ್ ಒಬ್ರೇನೆ 69 ರನ್ಗಳ ಗಂಟ ಹೊಡೆದ್ರು. ಅದಾದ ನಂತರ ಅವರು ಸಹ ಒಂದು ಶಾಟ್ ಹಿಂದ್ಗಡೆ ಹೊಡೆಯಕ್ ಹೋದ್ರು. ಆದ್ರೆ ಕರೆಕ್ಟ್ ಆಗಿ ಅದು ಶಾಟ್ ಆಗ್ಲಿಲ್ಲ. ಅದರಿಂದ ನಿತೀಶ್ ಕುಮಾರ್ ರೆಡ್ಡಿಗೆ ಕ್ಯಾಚ್ ಕೊಟ್ಟಿ ಔಟ್ ಆಗ್ತಾರೆ. ಅದಕ್ಕೋಸ್ಕರ ಇಂಗ್ಲೆಂಡ್ ಅವರು ಬೇಗನೆ 133 ರನ್ಗೆ ಆಲ್ ಔಟ್ ಆಯ್ತಾರೆ. ಏನಾದ್ರೂ ಜೋಸ್ ಬಟ್ಲರ್ ಇದ್ದಿದ್ರೆ ಒಂದು ಅಮ್ಮಮ್ಮ ಅಂದ್ರೆ 150+ ರನ್ ಪಕ್ಕ ಹೋಯ್ತಿತ್ತು. ಆದ್ರೆ ಇಂಡಿಯನ್ ಬಾಲಿಂಗ್ ಅಟ್ಯಾಕ್ ಅಂತೂ ಬೆಂಕಿಗೆ ಇತ್ತು. ಇಂಗ್ಲೆಂಡ್ ಅವರು ಇದೇ ರೀತಿ ಅಂತೂ ಆಡಲ್ಲ. ಇಂಗ್ಲೆಂಡ್ is T20ಲಿ ಫಸ್ಟ್ ಕ್ಲಾಸ್ team. ಈ ಮ್ಯಾಚ್ ಅಲ್ಲಿ ಹಿಂಗೆ ಔಟ್ ಆದ್ರು ಅಂದ್ರೆ ನೆಕ್ಸ್ಟ್ ಮ್ಯಾಚ್ ಇದೇ ರೀತಿ ಇರುತ್ತೆ ಅಂತ ಅನ್ಕೊಳ್ಳೋದೇ ತಪ್ಪು. ಪಕ್ಕ ಇಂಗ್ಲೆಂಡ್ ಅವರು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾರೆ. ಇಂಗ್ಲೆಂಡ್ ಅವರು ಪಕ್ಕ 6 ಓವರ್ಗೆ 100 ರನ್ ಹೊಡೆಯುವಂತ ಕೆಪಾಸಿಟಿ ಅಂತೂ ಇದ್ದೇ ಇದೆ. ಅವರು T20 match ಅಲ್ಲಂತೂ ಬೆಂಕಿಯಾಗಿ ಆಡ್ತಾರೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಯಾವ ರೀತಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತ. ಅದಾದ ನಂತರ ನಮ್ಮ ಇಂಡಿಯಾ ಬ್ಯಾಟಿಂಗ್ಗೆ ಬರ್ತಾರೆ ಸಂಜು ಸ್ಯಾಮ್ಸನ್ ಮತ್ತೆ ಅಭಿಷೇಕ್ ಶರ್ಮಾ. ಇವರು ತಕ್ಕ ಮಟ್ಟಿಗೆ ಒಂದೆರಡು ಮೂರು ಓವರ್ ನಿಧಾನಕ್ಕೆ ಆಡ್ತಾ ಇರ್ತಾರೆ. ಅದಾದ ನಂತರ ಸಂಜು ಸ್ಯಾಮ್ಸನ್ ಹೊಡೆಯುವಂತ ಇಂಟೆಂಟ್ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ಸಂಜು ಸ್ಯಾಮ್ಸನ್ ಅವರು 26 ರನ್ಗೆ ಔಟ್ ಆಗೋಗ್ತಾರೆ. ಅದಾದ ನಂತರ ಅಭಿಷೇಕ್ ಶರ್ಮಾ ಹೊಡೆಯಕ್ಕೆ ಸ್ಟಾರ್ಟ್ ಮಾಡೋದು. ಆದ್ರೆ ಅಭಿಷೇಕ್ ಶರ್ಮಾ ಯಾವುದೇ ರೀತಿ ಹೊಡೆ ಇಂಟೆಂಟ್ ತೋರಿಸ್ತಾ ಇರಲಿಲ್ಲ. ಏನಕ್ಕಂದ್ರೆ ಸಂಜು ಸ್ಯಾಮ್ಸನ್ ಇದ್ದಾಗ ಅವರಿಗೆ ಸ್ಟ್ರೈಕ್ ರೊಟೇಷನ್ ಮಾಡ್ತಾ ಇದ್ರು. ಅದಾದ ನಂತರ ಸಂಜು ಸ್ಯಾಮ್ಸನ್ ಔಟ್ ಆದ ನಂತರ ಅಭಿಷೇಕ್ ಶರ್ಮಾ ಹೊಡೆಯ ಇಂಟೆಂಟ್ ನ ತೋರಿಸಿದ್ದು. ಏನ್ ಗುರು ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ಬೆಂಕಿ ಗುರು. ಆ ಏನ್ ಔಟ್ ಆದ ನಂತರ ಅವರು ಬ್ಯಾಟಿಂಗ್ ಅಟ್ಯಾಕ್ ತಂದ್ರು. ಇಂಗ್ಲೆಂಡ್ ಬಾಲಿಂಗ್ ಅಟ್ಯಾಕ್ ಅಂತೂ ಧೂಳಿಪಟ ಆಗೋಯ್ತು. ಹಂಗೆ ಹೊಡೆದಿದ್ದು ಬ್ಯಾಟಿಂಗ್ ಅಲ್ಲಿ ಬೆಂಕಿ ಬ್ಯಾಟಿಂಗ್ ಆಡ್ತಾ ಇದ್ರು. ಅದಾದ ನಂತರ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ ಸೂರ್ಯಕುಮಾರ್ ಯಾದವ್ ಒನ್ ಡೌನ್ ಬರ್ತಾರೆ ಅಂತ. ನಾವು ಹೋದ್ ಸೀರೀಸ್ ಎಲ್ಲ ನೋಡಿದ್ದು ತಿಲಕ್ ವರ್ಮನ ಒನ್ ಡೌನ್ಗೆ ಆಡಿಸ್ತಾ ಇದ್ರು. ಆದ್ರೆ ಈ ಇದ್ರಲ್ಲಿ ಸಡನ್ ಆಗಿ ತಿಲಕ್ ವರ್ಮನ್ ಬದಲು ಸೂರ್ಯಕುಮಾರ್ ಯಾದವ್ ಬಂದ್ರು. ಆದ್ರೂ ಬೇಗ ಬಂದು ಬೇಗನೆ ಹೋದ್ರು. ಅದಾದ ನಂತರ ತಿಲಕ್ ವರ್ಮನು ಬಂದ್ರು. ಅದಾದ ನಂತರ ಇನ್ನೇನು ಅಭಿಷೇಕ್ ಶರ್ಮಾ ಇನ್ನು 5 ರನ್ ಇತ್ತು, ಬೇಗ ಮ್ಯಾಚ್ ನ ವಿನ್ ಮಾಡೋಣ ಅಂತ ಅನ್ಕೊಂಡಿದ್ರು. ಕಾರಣಕ್ಕೆ ಅವ್ರು ಹೊಡೆ ಇಂಟೆಂಟ್ ಅಲ್ಲಿ ಸಿಕ್ಸ್ ಹೊಡೆಯಕ್ ಹೋಗ್ತಾರೆ, ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅದಾದ ನಂತರ ಹಾರ್ದಿಕ್ ಪಾಂಡ್ಯ ಬರ್ತಾರೆ, ಅವರು ಮತ್ತೆ ತಿಲಕ್ ವರ್ಮಾ ಮ್ಯಾಚ್ ನ ವಿನ್ ಮಾಡ್ತಾರೆ. ಬೆಂಕಿ ಅಂತ ಹೇಳ್ತೀನಿ, ಮ್ಯಾಚ್ ಅಂತೂ ಅದ್ದೂರಿಯಾಗೆ ನಡೆದೈತೆ. ಮ್ಯಾಚು ನೆಕ್ಸ್ಟ್ ಮ್ಯಾಚ್ ನಡೆಯೋ ಮ್ಯಾಚ್ ಐತಲ್ಲ, ಬೆಂಕಿಯಾಗಿ ನಡೀತದೆ, ಅದಂತೂ ನಿಜ. ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಈ ಮ್ಯಾಚ್ ಅಲ್ಲಿ 200+ ಹೋಗುತ್ತೆ ಅಂತ. ಏನಕ್ಕಂದ್ರೆ ಈಡನ್ ಗಾರ್ಡನ್ ಅಲ್ಲಿ ಔಟ್ ಫೀಲ್ಡ್ ಅದ್ದೂರಿಯಾಗೈತೆ, ಅದಕ್ಕೋಸ್ಕರ ಇಲ್ಲಿ ಹೋಗುತ್ತಂತ ಅನ್ಕೊಂಡಿದ್ದೋ. ಆದ್ರೆ ಏನ್ ಇಂಗ್ಲೆಂಡ್ ಅವ್ರದ್ದು ಬ್ಯಾಟಿಂಗ್ ಕೊಲೆಪ್ಸ್ ನೋಡ್ಬಿಟ್ಟು ನಾ ಅನ್ಕೊಂಡೆ 150 ದಾಟಿಸ್ತಾರಂತ. ಜೋಸ್ ಬಟ್ಲರ್ ಔಟ್ ಆದ ನಂತರ ನನಗೆ ಅದು ಹೊರಟೋಯ್ತು. ಇನ್ನಿವರು ಪಕ್ಕನ್ನು 140 ಒಳಗೆ ಸಿಕ್ಕಾಕೊಂಡೆ ಸಿಗಾಕೊಂಡ್ರು, ಮ್ಯಾಚ್ ಸೋತ್ರು ಅಂತ ಅನ್ಕೊಂಡು. ನೋಡೋಣ ಮುಂದಿನ ಮ್ಯಾಚ್ ಅಂತೂ ಇವರು ಇಂಗ್ಲೆಂಡ್ ಅವರು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಹಾಗೆ ನಮ್ಮ ಇಂಡಿಯನ್ ಟೀಮು ನೆಕ್ಸ್ಟ್ ಮ್ಯಾಚ್ಗೆ ಯಾವ ತರ ಸ್ಟ್ರಾಟಜಿ ಮಾಡ್ಕೊಂಡು ಇಳಿತಾರೆ ಅಂತ ನೋಡೋಣ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.